ನಮಸ್ತೆ ಫ್ರೆಂಡ್ಸ್, Siri Sankalana YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ದಿನ ಬೆಳಗ್ಗೆ ಆಯಿತು ಅಂದರೆ ಅಮ್ಮಂದ್ರಿಗೆ ಬ್ರೇಕ್ಫಾಸ್ಟ್ ಏನು ಮಾಡಬೇಕು, ಬ್ರೇಕ್ಫಾಸ್ಟ್ ಆದ ತಕ್ಷಣ ಮಧ್ಯಾಹ್ನ ಊಟಕ್ಕೆ ಏನು ಮಾಡಬೇಕು, ರಾತ್ರಿ ಊಟಕ್ಕೆ ಏನು ಮಾಡಬೇಕಂತೇಳಿ ಒಂದು ದೊಡ್ಡ ಯೋಚನೆ ಇರುತ್ತೆ. ಪದೇ ಪದೇ ದಿನ ಅದೇ ಅಡುಗೆ ಅಥವಾ ಬ್ರೇಕ್ಫಾಸ್ಟ್ ಮಾಡಿದ್ರೆ ಮಕ್ಕಳು ಅಮ್ಮ ದಿನ ಇದೇನಮ್ಮ ಅಂತಲೂ ಕೇಳ್ತಾರೆ. ಮಕ್ಕಳ ಸಲುವಾಗಿ ನಾವು ಡಿಫ್ರೆಂಟ್ ವೆರೈಟಿ ಅಥವಾ ಟೇಸ್ಟಿ ಟೇಸ್ಟಿ ಏನಾದರೂ ನಾವು ಪ್ರಯತ್ನ ಪಡಲೇಬೇಕು. ಅದೇ ರೀತಿ ಇವತ್ತು ನಾನು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಯಾಕೆ ದೊಡ್ಡವ್ರಿಗೂ ಇದು ಇಷ್ಟ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಆಲೂ ಚಪಾತಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತೇಳಿ ನೋಡೋಣ. ಫ್ರೆಂಡ್ಸ್, ಆಲೂ ಚಪಾತಿ ಮಾಡಲು ಇಲ್ಲಿ ನಾನು ಆಲ್ರೆಡಿ ಆಲೂಗಡ್ಡೆನ ಕುದಿಸಿ ಇಟ್ಕೊಂಡಿದ್ದೀನಿ. ಈಗ ಈ ಆಲೂಗಡ್ಡೆನ ಈ ತುರಿಮಣಿ ಇರುತ್ತಲ್ಲ, ತುರಿಮಣಿಯಲ್ಲಿ ನಾವು ಈ ರೀತಿ ಎಲ್ಲ ಆಲೂಗಡ್ಡೆನ ಈ ರೀತಿ ತುರ್ಕೊಂಡು ಇಟ್ಕೋಬೇಕು. ನಂತರ ಸ್ಪೂನಿಂದ ಸ್ವಲ್ಪ ಮೆತ್ತಗೆ ಮಾಡಬೇಕು. ಆಲೂ ಚಪಾತಿ ಚೆನ್ನಾಗಿ ಬರಬೇಕಂದ್ರೆ ಆಲೂನ ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಾಡಿಕೊಂಡ್ರೆ ಆಲೂ ಸ್ಮೂತಾಗಿ ಸಾಫ್ಟಾಗಿ ತಿನ್ನಲು ರುಚಿ ಇರುತ್ತೆ. ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ, ಈ ರೀತಿ ಎಲ್ಲನೂ ಒಂದು ಸಾರಿ ಚೆನ್ನಾಗಿ ಮೆತ್ತಗೆ ಮಾಡ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ, ಹಾಗೆ Kasuri Methi ಹಾಕಿದ್ದೀನಿ. ಒಂದು ಸಾರಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನಾನು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಚಕ್ಕೆ ಪುಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಉಪ್ಪು ಖಾರ ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹಾಕಿ. ಒಂದು ಸಾರಿ ಇದು ಸ್ಪೂನಿಂದ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನಿಂದ ಒಂದು ಸಾರಿ ಮಿಕ್ಸ್ ಮಾಡಿದ ಮೇಲೆ ಕೈಯಿಂದನೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಚಪಾತಿ ಮಾಡಲು ಹಿಟ್ಟು ರೆಡಿ ಆಯಿತು. ಇದು ನೆನೆ ಇಡಬೇಕು ಅಂತ ಏನೂ ಇಲ್ಲ, ಇಮಿಡಿಯೇಟಾಗಿ ನಾವಿದು ಚಪಾತಿ ಮಾಡ್ಬೋದು. ಈ ರೀತಿ ಆಲೂ ಮಿಕ್ಸ್ ಮಾಡಿ ಚಪಾತಿ ಮಾಡಿಲ್ಲ ಅಂದರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ಮಕ್ಕಳಿಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾವು ಆಲೂ ಪರೋಟ ಮಾಡ್ತೀವಿ ಅಂದರೆ ಆಲೂನ ಒಳಗಡೆ ಸ್ಟಫ್ ಮಾಡಿ ನಾವು ಪರೋಟ ಮಾಡ್ತೀವಿ. ಬಟ್ ಇದು ಗೋಧಿ ಹಿಟ್ಟು ಜೊತೆಗೆ ಆಲೂ ಮಿಕ್ಸ್ ಮಾಡಿ ಮಾಡಿದ್ರೆ ಇದು ಒಂದು ರೀತಿ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ನೀವು ಮಾಮೂಲಿ ಚಪಾತಿ ಹೇಗೆ ಮಾಡ್ತೀರಾ ಅದೇ ರೀತಿ ಚಪಾತಿ ಮಾಡಿ, ಮಾಡಿದ ಮೇಲೆ ಹಂಚಿನ ಮೇಲೆ ಹಾಕಿ ಚೆನ್ನಾಗಿ ಎರಡು ಕಡೆ ಚೆನ್ನಾಗಿ ಬೇಯಿಸಿ. ಫ್ರೆಂಡ್ಸ್, ಈ ಆಲೂ ಚಪಾತಿಗೆ ಪಲ್ಯನೇ ಬೇಕು ಅಥವಾ ಚಟ್ನಿನೇ ಬೇಕು ಅಂತ ಏನೂ ಇಲ್ಲ. ಇದರಲ್ಲಿ ನಾವು ಆಲ್ರೆಡಿ ಖಾರ ಪುಡಿ ಎಲ್ಲ ಹಾಕಿರೋದ್ರಿಂದ ಹಾಗೇನೂ ತಿನ್ಬೋದು. ಅಂದರೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಮೊಸರು ಜೊತೆಗೂ ತಿನ್ಬೋದು, ಇಲ್ಲಾಂದರೆ ಮನೆಯಲ್ಲಿ ಚಟ್ನಿ ಪುಡಿ ಇದ್ರೆಗಿನ ಚಟ್ನಿ ಪುಡಿ ಮೊಸರು ಅಥವಾ ಚಟ್ನಿ ಪುಡಿ ತುಪ್ಪ ಹಾಕ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಬೆಳಗ್ಗೆ ನೀವು ಮಕ್ಕಳಿಗೆ ಬ್ರೇಕ್ಫಾಸ್ಟಲ್ಲಿನೂ ಕೊಡ್ಬೋದು, ಹಾಗೆ ಲಂಚ್ ಬಾಕ್ಸಲ್ಲಿನೂ ಹಾಕಿ ಕೊಡ್ಬೋದು.
ಫ್ರೆಂಡ್ಸ್, ಈ ರೆಸಿಪಿಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಆಲೂಗಡ್ಡೆ ಅಷ್ಟೇ. ಕಸೂರಿ ಮೇಥಿ ಮನೇಲಿದ್ದರೆ ಮಾತ್ರ ಹಾಕಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಫೈನಲಿ ಆಲೂ ಚಪಾತಿ ರೆಡಿ ಆಯಿತು. ಇವತ್ತಿನ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಾಯಿತು ಅಂತ ತಿಳಿಸಿ. Thank you friends.